ಹಾಯ್ ಫ್ರೆಂಡ್ಸ್, ನಾನು ಇದು ಸ್ವಲ್ಪ ಲೇಟಾಗಿ ವಿಡಿಯೋ ಹಾಕಿತಾ ಇದ್ದೀನಿ. ಮತ್ತು ನಾನು ಸಂಕ್ರಾಂತಿ ಹಬ್ಬ ಸ್ವಲ್ಪ ದಿನ ಅನ್ನಂಗೆ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿದ್ದೆ. ಜಾತ್ರೆ ಎಲ್ಲ ಮುಗಿದು ಇರೋದೆಲ್ಲ ಬಿಚ್ಚಾಕ್ತಾಯಿದ್ರು, ಅಂದರೆ ರಥೋತ್ಸವ ನಡೀತಿದೆ. ಆವಾಗ ನಾವು ಹೋಗೋಕ್ಕಾಗಿರಲಿಲ್ಲ. ಮತ್ತು ಅದಾದಮೇಲೆ ಹೋಗಿದ್ದೆ ನಾನು. ನೋಡಿ, ತುಂಬಾ ಅದ್ಭುತವಾಗಿದೆ ದೇವಸ್ಥಾನ. ನಿಮಗೆ ಬನಶಂಕರಿ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಆರಾಮಾಗಿ ಹೋಗ್ಬೋದು. ಬಸ್ಸಿನ ರೂಟು ತುಂಬ ಚೆನ್ನಾಗಿದೆ, ತುಂಬಾ ಇಷ್ಟ ಆಗುತ್ತೆ ನಿಮಗೂ. ಹೋಗಿದ್ದು ಬನ್ನಿ. ಹಾಗೆಯೇ ಪೂಜೆ ಮುಗಿಸ್ಕೊಂಡು ಹನ್ನೆರಡು ಗಂಟೆ ಆಯಿತು. ಇನ್ನು ಅರ್ಧ ಗಂಟೆಲಿ ಊಟ ಕೊಡ್ತಾರೆ, ಊಟ ಸಿಗುತ್ತೆ ಅಂತ ಅಂದರು. ಎಲ್ಲರೂ ನೋಡಿ ಎಷ್ಟೊಂದು ಜನ ಕ್ಯೂವಲ್ಲಿ ನಿಂತಿದೆ ಅಂತ ಪ್ರತಿಯೊಬ್ಬರು ಬಂದು ಕಾಯ್ಕೊಂಡು ಕುತ್ಕೊಂಡು ತಿನ್ಕೊಂಡು ಪ್ರಸಾದನ ಹೋದರು. ಅಲ್ಲಿಂದ ರಾಗಿಗುಡ್ಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದರೆ ಅಲ್ಲಿಗೆ ಒಂದು ಗಂಟೆ ಆಗಿತ್ತು. ಅಷ್ಟರಲ್ಲಿ ಬಾಗಿಲು ಹಾಕ್ಬಿಟ್ಟಿದ್ರು. ಹಂಗಾಗಿ ನಾವು ಹೋಗಿದ್ದು ವಾಪಸ್ ಬಂದಂಗಾಯಿತು, ಹೋಗೋಕ್ಕೆ ಆಗಲಿಲ್ಲ. ಅಂದರೆ ಟೈಮಿಂಗ್ಸು ನಾವು ಅಲ್ಲೇ ಬನಶಂಕರಿಲೇ ಲೈಟಾಗು ಲೇಟ್ ಆಗಿಬಿಡ್ತು. ಹಾಗಾಗಿ ಅಲ್ಲಿಗೆ ಹೋಗೋಕ್ಕೆ ನೋಡಿಕೊಂಡು ಬಾಗಿಲು ಹಾಕಿದ್ದಾರೆ, ಇಲ್ಲ ಮುಗೀತು ಅಂದಮೇಲೆ ಬಂದು. ಹಾಗೆಯೇ ನಾನು ಇವತ್ತು ಸಂಕ್ರಾಂತಿ ಹಬ್ಬದ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಹಬ್ಬ ಆಗೋಗಿದೆ ನಿಮ್ಮದು. ನಾನು ಸ್ವಲ್ಪ ಲೇಟಾಗಿ ಹಾಕಿರೋದು, ಹಂಗಾಗಿ ನೋಡಿ ನಾನು ನಮ್ಮ ಪಕ್ಕದ ಮನೆಯವರು ರಂಗೋಲಿನ ಬಿಟ್ಟಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ ರಂಗೋಲಿ ಬಿಟ್ಟರೆ ಅಲ್ವಾ, ತುಂಬ ಇಷ್ಟ ಆಗುತ್ತೆ. ನಾನು ನೀವು ಯಾವ ಥರ ಹಬ್ಬ ಮಾಡಿದ್ದೀರಾ, ನೀವು ಏನೇನು ಹಬ್ಬ ಮಾಡಿದ್ದೀರಾ ಅಂತ ನೀವು ಹೇಳಿ. ನಾನು ಇಷ್ಟು ಸಿಂಪಲಾಗಿ ಹಬ್ಬನ ಮಾಡ್ಕೊಂಡಿದ್ದೀನಿ. ಮತ್ತು ಅಡುಗೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರಂಗೋಲಿ ಬಿಟ್ಟು ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿಕೊಂಡು ಮತ್ತು ಇವಾಗ ನಾನು ಅಡುಗೆ ಮಾಡೋಕ್ಕೆ ಎಲ್ಲನೂ ಕಟ್ ಮಾಡಿ ಒಂದು ಸಲ ಕಟ್ ಮಾಡಿ ಇಟ್ಕೊಂಡ್ರೆ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಇದು ಮಾಡಿದ್ದೀನಿ ನಾನು. ನೋಡಿ, ನಂತರ ನೀವು ಈ ಥರ ಈಸಿಯಾಗಿ ಮಾಡ್ಕೋಬೋದು. ಕಡಲೆಕಾಳು ಮತ್ತು ಅಲಸಂದೆ ಕಾಳು, ಹಸಿರು ಕಾಳು ಮೂರೂ ಒಂದೇ ಸಲ ಬೇಯಿಸ್ಕೊಂಡಿದ್ದೀನಿ. ಏಕೆ ಅಂದರೆ ಎಲ್ಲ ಸ್ವಲ್ಪ ಸ್ವಲ್ಪ ಆಗಿರೋದ್ರಿಂದ ಜಾಸ್ತಿ ಒಂದೊಂದನ್ನು ಒಂದೊಂದು ಸಲ ಬೇಯಿಸೋಕ್ಕೆ ಆಗಲ್ಲ ಅಲ್ವಾ. ಇನ್ನೊಂದು ಏನಂದರೆ ಗೆಣಸು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಾನು ಒಬ್ಬಿಟ್ಟು ಮಾಡ್ತಾಯಿದ್ದೀನಿ. ಒಬ್ಬಿಟ್ಟಿಗೆ ತೊಗರಿ ಬೇಳೆನ ಬೇಯಿಸೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ಬಾಣಲಿ ಇಟ್ಕೊಂಡು ಆ ಬಾಣಲಿಲಿ ನಾನಿವಾಗ ಎಣ್ಣೆನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಮಾಡ್ತಿರೋದ್ರಿಂದ ಚಿಕ್ಕ ಬಾಣಲಿಲೇ ನಾನು ಮಾಡ್ಕೊತಾ ಇದ್ದೀನಿ. ಈಗ ನಾನು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಸಾಸಿವೆ, ಈರುಳ್ಳಿ, ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ತುಂಬ ಸಿಂಪಲಾಗಿ ನಾವು ಮನೇಲಿ ಪಲ್ಯಗಳ್ನ ಮಾಡ್ಕೋಬೋದು. ಅತಿ ತುಂಬ ಮಸಾಲೆ ಹಾಕಿ ಮಾಡ್ಕೊಳ್ಳೋದಕ್ಕಿಂತ ಸಿಂಪಲಾಗೆ ಮಾಡ್ಕೊಳ್ಳೋದೇ ಬೆಸ್ಟು ಅಂತ ನನಗನ್ಸುತ್ತೆ. ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ ಸೊಪ್ಪು ಮತ್ತು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುಟ್ಟಿ ನಾನು ಕುಟಾಣಿಲಿ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದಮೇಲೆ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾನು ಹೇಳಿದ್ನಲ್ಲ ನಿಮಗೆ ನೋಡಿ, ಈಗ ಹಾಕ್ಕೊಂಡಿದ್ದೀನಿ ಶುಂಠಿ, ಬೆಳ್ಳುಳ್ಳಿ, ಪುದೀನ ಸೊಪ್ಪು ಇಷ್ಟನ್ನು ಚೆಚ್ಚಿ ಹಾಕ್ಕೊಂಡಿರೋವಂಥದ್ದು. ಫ್ಲೇವರ್ ಸೂಪರಾಗಿರುತ್ತೆ, ಸಕ್ಕತ್ತು ಸಿಂಪಲ್ ಆದ್ರೂ ಸೂಪರ್ ಟೇಸ್ಟ್ ಇರುತ್ತೆ. ಕಾಳನ್ನ ಉಪ್ಪಾಕಿ ಬೇಯಿಸ್ಕೊಂಡಿರೋದ್ರಿಂದ ಮೇಲ್ಗಡೆ ಸ್ವಲ್ಪವೇ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳಿ. ಈಗ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಇದನ್ನು ಬೇಯಿಸ್ಬಿಟ್ಟು ಎತ್ತಿಟ್ಕೊಳ್ಳೋಣ ಸೈಡಲ್ಲಿ. ಸಿಂಪಲಾಗಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಸ್ಸಾಗಿ ಸೂಪರಾಗಿರುತ್ತೆ, ಇಷ್ಟ ಆಗುತ್ತೆ ನೋಡಿ. ಒಂದು ಸಲ ನೀವು ಮಾಡ್ಕೊಂಡು ನೋಡಿ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಎತ್ತಿ ಇಟ್ಬಿಟ್ರೆ ಸೂಪರಾಗಿರುತ್ತೆ. ನಾನು ಒಂದು ಎಷ್ಟು ಮೂರು ನಾಲ್ಕು ಥರ ಪಲ್ಯ ಮಾಡ್ಕೊಂಡಿದ್ದೆ. ಈಗ ಇನ್ನೊಂದು ಅಲಸಂದೆ ಕಾಳು ಪಲ್ಯನ ಮಾಡೋಣ. ಅಲಸಂದೆ ಕಾಳು ಪಲ್ಯಗೆ ಸೇಮ್ ನಾನು ಈಗ ಏನು ಮಾಡೋದ್ನೋ ಅದೇ ಥರ ಮಾಡ್ಕೊಳ್ಳೋದು. ಅದಾದಮೇಲೆ ನಾನಿವಾಗ ಅದನ್ನ ಎತ್ತಿಟ್ಬಿಟ್ಟು ಈಗ ನಾನು ಜಾಮೂನು ಮಾಡ್ತಾಯಿದ್ದೀನಿ. ಜಾಮೂನು ಮಾಡೋಕ್ಕೆ ನಾವು ಎಮ್ ಟಿ ಆರ್ದು ಒಂದು ಪೌ ಒಂದು ಪಾಕೆಟು ಪೌಡರ್ ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ನಾನು ಇವಾಗ ಅದು ಎಷ್ಟು ಒಂದು ಬಾಕ್ಸ್ ಇದೆಯಾ ಅದರ ಅಳತೆಗೆ ನಾನಿವಾಗ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಈಗ ಅದು ಸಕ್ಕರೆ ಬೇಯೋಕ್ಕೆ ಇಟ್ಕೊಂಡು ಇದನ್ನು ಕಲಸ ಕಲಿಸ್ಕೊಳ್ಳೋಣ. ಸೊ ನಾನು ಇವತ್ತು ನೀರಲ್ಲೇ ಮಾಡ್ತಾಯಿದ್ದೀನಿ. ನೋಡೋಣ ನೀರಲ್ಲಿ ಮಾಡಿದ್ರೆ ಯಾವ ಥರ ಟೇಸ್ಟ್ ಇರುತ್ತೆ ಅಂತ ಮಾಡಿ ನೋಡಿದೆ. ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ಈಗ ಒಬ್ಬಿಟ್ಟು ಒಬ್ಬಿಟ್ಟಿಗೆ ನಾನು ಬೇಯಿಸ್ಕೊತಾ ಇದ್ದೀನಿ. ಒಬ್ಬಿಟ್ಟು ಬೆಲ್ಲನ ಎಲ್ಲ ಕರಗಿಸ್ಕೊಂಡು ಅದಕ್ಕೆ ಬೇಳೆನ ಹಾಕ್ಕೊಂಡು ಗ್ಯಾಸ್ನ ಸ್ಲೋವಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಪಾಕ ಗೀಕ ಏನೂ ಮಾಡೋದು ಬೇಡ, ಹಾಗೆಯೇ ಜಸ್ಟ್ ಕರಗಿಸ್ಕೋಬೇಕಷ್ಟೇ. ಅದನ್ನು ಏನಕ್ಕೆ ಅಂದರೆ ಮಿಕ್ಸಿ ಹಾಳಾಗಬಾರ್ದಲ್ವ, ಬೆಲ್ಲ ಎಲ್ಲನೂ ಕರಗಿಸ್ಕೊಂಡ್ರೆ ಹಾಳಾಗಲ್ಲ. ಅದಕ್ಕೆ ಎಲ್ಲ ರೆಡಿ ಆಯಿತು. ಆದಮೇಲೆ ನಾನಿವಾಗ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರಿಗೆ ದೇವ್ರ ಪೂಜೆನ ಮಾಡೋಣ. ಮತ್ತು ಈಗ ನಾನೀಗ ಒಬ್ಬಿಟ್ಟಿಗೆ ಹಿಟ್ಟನ್ನು ಕಲಿಸ್ಕೊತ, ಅಂದರೆ ಮೈದಾ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಅರ್ಶಿನ ಪುಡಿ, ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅದನ್ನು ಕಲಿಸ್ಬಿಟ್ಟು ನೀವು ಏನು ಮಾಡಬೇಕು ಅಂತ ಅಂದರೆ, ಮೈದಾ ಹಿಟ್ಟನ್ನು ಸ್ವಲ್ಪ ಹೊತ್ತು ನೆನೆ ನೆನೆಯೋಕ್ಕೆ ಬಿಟ್ಬಿಡಬೇಕು. ಎಷ್ಟು ಸಾಫ್ಟಾಗಿತ್ತು ಅಂದರೆ ಅಪ್ಪ, ಬಾಯಲ್ಲಿ ಇಟ್ಟರೆ ಕರ್ಗೋಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಒಂದನ್ನ ಒಬ್ಬಿಟ್ಟನ್ನ ತಿನ್ನೋರು ನಾಲ್ಕು ಐದು ಒಬ್ಬಿಟ್ಟು ತಿಂತೀರ, ಅಷ್ಟು ಸಖತ್ತಾಗಿತ್ತು. ಒಬ್ಬಿಟ್ಟು ಇಷ್ಟನೇ ಇಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿಂದು ನೋಡಿ. ಅಂದರೆ ನಾನು ಒಬ್ಬಿಟ್ಟಿಂದ ಹಾಕಿದ್ದೀನಿ, ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಲಕ್ಷ್ಮೀ ವಿಜೇಂದ್ರ ಚಾನಲ್ ಅನ್ನೋದು ಚಾನಲಲ್ಲಿ. ಅದರಲ್ಲಿ ನೋಡಿ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ. ಲಕ್ಷ್ಮೀ ವಿಜೇಂದ್ರ ಚಾನಲಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಅದನ್ನು. ನಂದು ಇನ್ನೊಂದು ಚಾನಲ್ಲು ಲಕ್ಷ್ಮೀ ವಿಜೇಂದ್ರ ಚಾನಲ್ ಅಂತ, ಅದರಲ್ಲಿ ನೋಡಿದ್ರೆ ನಿಮಗೆ ಖಂಡಿತ ಇರುತ್ತೆ. ಇವತ್ತು ನಾನು ಮಾಡಿರುವಂತಹ ಅಡುಗೆ ನೋಡಿ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕಷ್ಟಪಟ್ಟು ಮಾಡಿರೋದು ತುಂಬ ಅಂದರೆ ತುಂಬಾ ಅದ್ಭುತವಾದ ಊಟ. ಮತ್ತು ನಾವು ಮುದ್ದೆನೂ ಮಾಡಿದ್ದೆ, ಸ್ವಲ್ಪ ಮುದ್ದೆನೂ ಮಾಡಿಕೊಂಡಿದ್ದು. ತಿಳಿ ಸಾಂಬಾರು ಅಂದರೆ ಬೇಳೆ ಒಬ್ಬಟ್ಟು ಮಾಡೋಂಥ ಬೇಳೆನ ಬೇಯಿಸಿರುವಂತಹ ಸಾಂಬಾರು ಇದು. ಎಲ್ಲ ರೆಡಿ ಆಯಿತು. ಒಂದು ಸಿಂಪಲ್ಲಾಗಿ ಒಂದು ಜಾಮೂನು ಮತ್ತು ಒಬ್ಬಟ್ಟು ಇಷ್ಟನ್ನು ಹಾಕ್ಕೊಂಡು ಸೂಪರಾಗಿರುತ್ತೆ. ನೀವು ಒಂದು ಸಲ ತಿಂದು ನೋಡಿ, ಸಖತ್ತಾಗಿರುತ್ತೆ, ಇಷ್ಟ ಆಗೇ ಆಗುತ್ತೆ ಅಂದ್ಕೊತೀನಿ. ಇಷ್ಟನೇ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಬ್ಬದ ಸ್ಪೆಷಲ್ ಊಟ ನಮ್ಮ ಮನೇಲಿ ಇವತ್ತು. ನನ್ನ ನಾನು ಮನೇಲಿ ಏನೇನು ಮಾಡಿದ್ದೀನೋ, ಹೇಗೆ ಮಾಡಿದ್ದೀನೋ ಅನ್ನೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನೀವು ಏನೇನು ಮಾಡಿದಿರಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಮಾಡಿರೋದು ಸಿಂಪಲ್ಲಾಗಿ ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕಷ್ಟಪಟ್ಟು ಮಾಡಿದ್ದಕ್ಕೂ ಒಂದು ಖುಷಿ ಅನ್ನೋದು ಕಾಣಿಸ್ತಾ ಇದೆ. Okay friends, bye.